ಸರ್ ಕಿರಣ್ ಕುಮಾರ್, ಸಿಯಾನ್ ನ್ಯೂಸ್ ಕನ್ನಡದಿಂದ.
ಸರ್ ನಮಸ್ತೆ.
ಹಾ ಹಾ ಮಾತಾಡ್ಬೋದಾ? ಫ್ರೀ ಇದ್ದೀರಾ?
ಹೇಳಿ ಹೇಳಿ ಸರ್, ಹೇಳಿ.
ಹಾ, ನಾನು ನಿನ್ನೆಯಿಂದ ಸ್ಟಡಿ ಮಾಡ್ತಾ ಇದೀವಿ, ಆ ಒಂದು ರಿಸರ್ಚ್ ಮಾಡ್ತಾ ಇದೀವಿ.
ಹ್ಮ್
ಆ, ಏನು ಅಂತಂದ್ರೆ ಈ ನಿಮ್ಮ ಇದಿದೆಯಲ್ಲ ಯಾವ್ದದು ಬಿ ಎಂ ಟಿ ಸಿನ ಪ್ರೈವೇಟೈಸೇಷನ್ ಮಾಡಕ್ಕೆ ಈಗ ಮೋಹನ್ ದಾಸ್ ಪೈ ಮತ್ತೆ ತೇಜಸ್ವಿ ಸೂರ್ಯ ಬಾರ ಪೆಡ್ಲಿಂಗ್ ಮಾಡ್ತಾ ಇದ್ದಾರೆ.
ಹಾಂ ಸರ್,
ಅದು ಗಮನಿಸಿದ್ರ ನೀವು?
ಹ್ಮ್ ಗಮನಿಸಿದ್ದೀನಿ ಸರ್, ಗಮನಿಸಿದ್ದೀನಿ, ನೋಡ್ತಾ ಇದ್ದೀನಿ ನೋಡ್ತಾ ಇದ್ದೀನಿ
ನಾನು ಈ ಮಿನಿಸ್ಟರ್ನ ಇದು ಗಮನಕ್ಕೆ ಬಂದಿದ್ಯಾ ನೀವು?
ಸರ್. ಇಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ನಾನು ಅದು ನೋಡಿದೆ. ಮೋಹನ್ ದಾಸ್ ಪೈ ಅವರು ಹೇಳ್ತಾ ಇದ್ದಂಥದ್ದು ಮತ್ತೆ ಅವ್ರ ಜೊತೆಗೆ ನಟರಾಜ್ ಶರ್ಮಾ ಅವರು ಕೈ ಜೋಡಿಸಿರ್ತಕ್ಕಂಥದ್ದು. ಎಲ್ ನಟರಾಜ್ ಶರ್ಮಾ ಸಾರಿಗೆ ಇದು ಸಾರಿಗೆ ನೌಕರರ ಕೂಟದಲ್ಲಿ ಗೌರವಾಧ್ಯಕ್ಷ ಮಾಡ್ಕೊಂಡಿದ್ದಾರೆ ಒಬ್ರು.
ಯಾರು ಸರ್ ಅವರು? ಹಾ ಹಾ
ಮತ್ತೆ ಅವರು ಇಡೀ ಖಾಸಗಿ ಚಾಲಕರ ಒಕ್ಕೂಟದ ಅಧ್ಯಕ್ಷರು ಸಹ ಅವರು, ಖಾಸಗಿ ಬಸ್ಸುಗಳ ಮಾಲೀಕರ ಸಂಘದ ಅಧ್ಯಕ್ಷರು ಸಹ ಅವರು.
ಹಾ ಹೌದಾ? ಹಾ ಹಾ
ಅವರು ಸಹ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ.
ಹ್ಮ್
ಇವ್ರ ಉದ್ದೇಶ ಇರ್ತಕ್ಕಂಥದ್ದೇನು, ಈಗ ಆಲ್ರೆಡಿ ಬಿ ಎಂ ಟಿ ಸಿ ನಲ್ಲಿ ಇರ್ತಕ್ಕಂಥ ಖಾಸಗಿ ಬಸ್ಗಳ ಸಂಖ್ಯೆ ಈಗ ಆಲ್ರೆಡಿ ಎಲೆಕ್ಟ್ರಿಕಲ್ ಬಸ್ಗಳ ಸಂಖ್ಯೆ ಜಾಸ್ತಿ ಇದೆ.
ಹ್ಮ್
ಅದ್ರ ಜೊತೆಗೆ ಇನ್ನೊಂದಷ್ಟು ಖಾಸಗಿ ಬಸ್ಗಳನ್ನ ತಂದು ಹಾಕೋಬಿಟ್ರೆ ಇನ್ನ ಸಾರ್ವಜನಿಕ ಸೇವೆನೇ ಸ್ತಬ್ಧ ಮಾಡ್ಕೋಬಹುದು, ನಮ್ಮ ಇಷ್ಟ ಬಂದಂಗೆ ನಾವು ಆಡಳಿತ ಮಾಡ್ಬೋದು ಅಂತಕ್ಕಂಥ ಒಂದು ವಿಚಾರನ ಇವರು ತಲೆಯಲ್ಲಿ ಇಟ್ಕೊಂಡಿದ್ದಾರೆ.
ಹ್ಮ್ ಹೌದು. ಅಲ್ಲ, ಈಗಾಗ್ಲೇ ದೇಶದಲ್ಲಿ ಬಿಜೆಪಿಯ ನಾಯಕರುಗಳು ಎಲ್ಲವನ್ನು ಸರ್ಕಾರಿ ಸಂಸ್ಥೆಗಳನ್ನು ರಾಷ್ಟ್ರೀಕರಣ ಮಾಡಿದ್ದಾರೆ. ಈಗ ಈಗ ಬಿ ಎಂ ಟಿ ಸಿ ಮತ್ತೆ K S R T C, ಹೌದು, ಇದು ಬಹಳ ಪ್ಯೂರ್ಲಿ ನೀವೇನು there is no doubt ಇದು ಖಾಸಗೀಕರಣ.
ಹೌದೌದೌದು, ಹಂಡ್ರೆಡ್ ಪರ್ಸೆಂಟ್ ಖಾಸಗೀಕರಣ. ಹ್ಮ್ ಹ್ಮ್ ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್
ಹಾ, ನೀವು ತಾವೇನು ಹೇಳಿದ ಗಮನಿಸಿದಿರಾ ಇದು ಏನು ಅಂತ?
ಸರ್. ಇಲ್ಲ, ಗಮನಿಸಿದ್ದೀನಿ ಸರ್ ನಾನು. ಅದಕ್ಕೆ ಏನಾಗಿದೆ, ನಮ್ಮ ಸಾರಿಗೆ ಸಚಿವರು ವೇತನದ ವಿಚಾರದಲ್ಲೂ ಸಹ ತಪ್ಪಿಸ್ಕೊ ಓಡಾಡ್ತಾ ಇದ್ದಾರೆ.
ಹಾ ಹಾ ಹಾ
ಈ ಕಡೆ ಒಂದ್ ಕಡೆ ಬೆಂಗಳೂರು ನೀವು ಏನ್ ಕೇಳ್ತಿದ್ದೀರಾ, ಬಿ ಎಂ ಟಿ ಸಿನ ಖಾಸಗೀಕರಣ ಮಾಡ್ತಕ್ಕಂಥ ವಿಚಾರದಲ್ಲೂ ಸಹ ತಪ್ಪಿಸ್ಕೊ ಓಡಾಡ್ತಾ ಇದ್ದಾರೆ.
ಹಾ
ಇವತ್ತಿನವರೆಗೂ ಇವ್ರ ಆಡಳಿತಕ್ಕೆ ಬಂದು ಇಷ್ಟು ಎರಡೂವರೆ ವರ್ಷದಲ್ಲಿ ಯಾವುದನ್ನು ಸಹ ಸುಧಾರಿಸ ಸುಧಾರಣೆ ಕ್ರಮ ತೆಗೆದುಕೊಳ್ತಕ್ಕಂಥ ಕೆಲಸವನ್ನ ಮಾಡ್ಲೇ ಇಲ್ಲ.
ಹಾ ಹಾ
ಒಂದಾದ್ರೂ ಸಹ ಮಾಡಿದಿದ್ರೆ ನಾವು ಸಹ ಸಾರಿಗೆ ಸಚಿವರಿಗೆ ಅಭಿನಂದನೆ ಸಲ್ಲಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾವೆ.
ಹಾ
ಇವತ್ತಿನವರೆಗೂ ಸಹ ನಟರಾಜ್ ಶರ್ಮಾ ಅಂತಕ್ಕಂಥವ್ರು ಸಹ ಅದನ್ನ ನಾವು ಸ್ವಾಗತ ಮಾಡ್ತೀವಿ, ಖಾಸಗೀಕರಣ ಮಾಡಿದ್ರೆ ನಮ್ಗೊಂದಷ್ಟು ಪರ್ಮಿಟ್ಗಳು ಕೊಡಿ ಅಂತ ಕೇಳಿದ್ದಾರೆ.
ಹಾ
ಇವ್ರು ಮೋಹನ್ ದಾಸ್ ಪೈನವರು ಪದೇ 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 ಎತ್ತುತ್ತಾ ಇರ್ತಾರೆ. ಮತ್ತೆ ತೇಜಸ್ವಿನಿ ಸೂರ್ಯ ಅವರು ಮೊದಲಿಂದನೂ ಬೆಂಗಳೂರು ಬಿ ಎಂ ಟಿ ಸಿನ ಖಾಸಗೀಕರಣ ಮಾಡ್ಬೇಕು ಅಂತ ಹೇಳ್ತಾ ಇದಾರೆ.
ಅದೇ ಮೋಹನ್ ದಾಸ್ ಪೈಗೆ ಅಲ್ಲಲ್ಲ, ಅವರು ಅವ್ರಿಗೇನ್ ಅವ್ರು ಯಾರು ಅವ್ರಿಗೆ ಕೆಲಸ ಇಲ್ಲ ಮಾಡಕ್ಕೆ.
ಆದ್ರೆ ಅವ್ರು ಯಾರು ಅಲ್ಲ ಸರ್, ಅವರು ಅವರೊಬ್ರು ಉದ್ಯಮಿ ಆಯ್ತಾ, ಅವ್ರು ದುಡ್ಡು ಮಾಡಕ್ ಬಂದಿರ್ತಕ್ಕಂಥ,
ಹಾ, ಉದ್ಯಮಿ. ಹಾ, ಉದ್ಯಮಿಗೆ ಅವ್ರ ಅವ್ರಿಗೆ ಅವ್ರು ಅವ್ರು ವ್ಯಾಪಾರ ಮಾಡ್ಬೇಕು.
ಅವರು ವ್ಯಾಪಾರಕ್ಕೋ ವ್ಯಾಪಾರಕ್ಕೋಸ್ಕರ ಬಂದಿರತಕ್ಕಂಥವ್ರು.
ರಾಜ್ಯನ ವ್ಯವಸ್ಥೆನ ಸರ್ಕಾರಿ ವ್ಯವಸ್ಥೆನ ಯಾಕೆ ಹಾಳು ಮಾಡಕ್ ಬರ್ತಾರೆ? ತಾವು ಕೇಳಿದ್ವ ಅವ್ರನ್ನ ಯಾವತ್ತುವೆ?
ಹೇಳದ್ನಲ್ಲ, ಅವರು ವ್ಯಾಪಾರಕ್ಕೋಸ್ಕರ ಬಂದಿರತಕ್ಕಂಥವ್ರು ವ್ಯಾಪಾರ ಮಾಡೋದಕ್ಕೆ ನಿಂತಿದ್ದಾರೆ.
ಹಾ ಹಾ
ಆ ವ್ಯಾಪಾರದವ್ರ ಜೊತೆ ನಮ್ಮವ್ರು ನಿಂತ್ಕೊಂಡ್ರೆ ಏನಾಗುತ್ತೆ ಪರಿಸ್ಥಿತಿ?
ಹಾ ಹಾ
ಸರ್ಕಾರಗಳೇ ಅವ್ರಿಗೆ ಯಾವುದೇ ಕಾರಣಕ್ಕೂ ಉತ್ತೇಜನ ಕೊಡ್ಲಿಲ್ಲ ಅಂತ ದೂರ ತಳ್ಬೇಕು ಅವ್ರನ್ನ.
ಹ್ಮ್ ಹ್ಮ್ ಹ್ಮ್
ನಮ್ಮ ನಮಗೂ ನಿಮ್ಗೂ ಸಂಬಂಧ ಇಲ್ಲ, ಇದು ಸಾರ್ವಜನಿಕ ಸಂಪರ್ಕ ಅಂತ ಹೇಳಿ. ಇವತ್ತು ಬಿ ಎಂ ಟಿ ಸಿ ಸಾವಿರಾರು ಪ್ರಶಸ್ತಿಗಳನ್ನ ತೆಗೆದುಕೊಂಡಿದೆ, ಸಾರ್ವಜನಿಕ ಸೇವೆಯನ್ನ ಮಾಡೋದ್ರಲ್ಲಿ ಮುಂಚೂಣಿನಲ್ಲಿದೆ.
ಹಾ ಇಂಥ ಇಂಥ ಸಂಸ್ಥೆನ ಫೇಲ್ಯೂರ್ ಸಂಸ್ಥೆ ಅಂತಾರೆ ಯಾರು? ಅವನ ಯಾಕೆ ಇನ್ನು ಯಾರು ಅಟ್ಯಾಕ್ ಮಾಡಿಲ್ಲ ನೀವು? ಅಟ್ಯಾಕ್ ಅಂದ್ರೆ ವರ್ಬಲ್ ಅಟ್ಯಾಕ್ ಯಾರುವೆ?
ನಾವ್ ಎಲ್ಲಾರು ರೀತಿಯಲ್ಲೂ ಅಟ್ಯಾಕ್ ಮಾಡ್ತಿದೀವಿ ಸರ್. ಇವ್ರು ನಮ್ಮ ಮೇಲೆ ಎಸ್ಮಾ ಜಾರಿ ಮಾಡ್ತಕ್ಕಂಥದ್ದು ನೋಡಿ, ಈ ಸರ್ಕಾರ ಬಂದ್ಮೇಲೆ ನಮ್ಮನ್ನ ದಯನೀಯ ಕುಗ್ಗಿಸ್ತಕ್ಕಂಥ ಕೆಲಸ ಮಾಡ್ತಾ ಇದಾರೆ ಹೊರತು ನಮಗೆ ಯಾವುದೇ ರೀತಿ ಸೌಲಭ್ಯ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇಲ್ಲ. ಅರ್ಥ ಮಾಡ್ಕೊಳ್ಳಿ. ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪೇ ಫಿಕ್ಸೇಷನ್ ಮಾಡಬೇಕಿತ್ತು, ಅದನ್ನು ಮಾಡಿಲ್ಲ. ಸಾರ್ವಜನಿಕರಿಗೆ ಹದಿನೈದು ಪರ್ಸೆಂಟ್ ಟಿಕೆಟ್ ದರ ಹೆಚ್ಚಳ ಮಾಡ್ಕೊಂಡ್ರು, ಇವ್ರ ಖಜಾನೆ ತುಂಬಿಸ್ಕೊಂಡ್ರೆ ಹೊರತು ಟಿಕೆಟ್ ದರದ ಹೆಚ್ಚಳದ ಬಾಬ್ತು ಮೂರ್ ಸಾವಿರ ಕೋಟಿ ದುಡ್ಡು.
ಈಗ ಜಗದೀಶ್ ಸರ್, ಈಗ ಈ ಸಮಸ್ಯೆಗಳನ್ನ ಎರಡು ರೀತಿ, ಒಂದು ನೌಕರರ ಸಮಸ್ಯೆ, ಒಂದು ಪಕ್ಕಕ್ಕಿರಣ. ಈಗ ಸಂಸ್ಥೆನೇ ಇಲ್ಲ, ಅದನ್ನೇ ಖಾಸಗೀಕರಣ ಮಾಡ್ಬಿಟ್ರೆ ನಿಮ್ ಯಾರನ್ನು ನಿಮ್ ಮಾತನ್ನು ಕೇಳಲ್ವಲ್ಲ ಸರ್. ಈಗ ಫಸ್ಟ್ ಸಂಸ್ಥೆ ಉಳಿಸೋದ್ರ ಬಗ್ಗೆ ಯೋಚನೆ ಮಾಡ್ಬೇಕು ತಾನೆ ನೀವೀಗ.
ಸರ್, ನಾವು ಟೂ ಹಂಡ್ರೆಡ್ ಪರ್ಸೆಂಟ್ ಸರ್ ಈ ವಿಚಾರದಲ್ಲಿ ನಾವು ಹಲವಾರು ರೀತಿಯ ಹೋರಾಟಗಳನ್ನ ಮಾಡ್ತಾನೆ ಬರ್ತಾ ಇದೀವಿ, ಹಲವಾರು ರೀತಿಯ ಮನವಿಗಳನ್ನು ಸಹ ಕೊಟ್ಟಿದ್ದೀವಿ, ನಮ್ಮ ಹತ್ರ ದಾಖಲಾತಿಗಳಿದೆ. ಯಾಕೆಂತಂದ್ರೆ ಇವತ್ತು ಈ ಸರ್ಕಾರ ಬಂದ್ಮೇಲೆ ಹಲವಾರು ಸಿಬ್ಬಂದಿಗಳನ್ನ ನೇಮಕಾತಿ ಮಾಡ್ಕೊತಾ ಹೊರಟ್ ನಿಂತಿದೆ. ಆದ್ರೆ ಕೇಂದ್ರ ಸರ್ಕಾರದ ಅಮೆಂಡ್ಮೆಂಟ್ ಏನಿದೆ, ಖಾಸಗಿ ಚಾಲಕರನ್ನೇ ನೇಮಕಾತಿ ಮಾಡ್ಕೋಬೇಕು ಎಲೆಕ್ಟ್ರಿಕಲ್ ಬಸ್ಸಿಗೆ ಅಂತ ಹೇಳಿ.
ಸರ್ ಒಂದ್ ನಿಮಿಷ, ಈಗ ಸಾರಿ, ಖಾಸಗಿ ಬಿಎಂಟಿಸಿ ಕರ್ನಾಟಕ ಕರ್ನಾಟಕ ರಾಜ್ಯದ ಸಂಸ್ಥೆ, ಅದಕ್ಕೂ ಕೇಂದ್ರ ಸರ್ಕಾರಕ್ಕೂ ಏನ್ ಸಂಬಂಧ?
ಕೇಂದ್ರ ಸರ್ಕಾರಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಸರ್. ಒಂದು ಅಮೆಂಡ್ಮೆಂಟ್ ಬಂದಿದೆ ಪರಿಸರ ಜಾಗೃತಿ ವಿಚಾರದಲ್ಲಿ. ಏನ್ ಇವರು ಎಲೆಕ್ಟ್ರಿಕಲ್ ಬಸ್ಗಳು ಕೊಡ್ತಾ ಇದಾರಲ್ಲ, ಪರಿಸರ ಉಳಿಸಿ ಅಂತಕ್ಕಂಥ ವಿಚಾರದಲ್ಲಿ ಆ ಎಲೆಕ್ಟ್ರಿಕಲ್ ಬಸ್ ನ ಖಾಸಗೀಕರಣ ಮಾಡಿದ್ದಾರೆ.
ಅಲ್ಲಲ್ಲ, ಇದನ್ನ ಕರೆಕ್ಟ್, ನಾನು ನಿಮ್ಮನ್ನ ನೇರವಾಗಿ ಕೇಳ್ತೇನೆ. ಈಗ ಪರಿಸರ ಉಳಿಸೋದಕ್ಕೆ ಬಿಎಂಟಿಸಿ ಕೊಟ್ರೆ ಉಳಿಸಲ್ವಾ, ಖಾಸಗಿಯವರು ಕೊಟ್ರೆ ಉಳಿಸ್ತಾರಾ?
ಸರ್, ನಾವು ಇದು ಪ್ರಶ್ನೆ ಮಾಡ್ತಾ ಇದೀವಿ ಸರ್. ನಿಮ್ಮ ಹತ್ರ ಏನ್ ಸುಳ್ಳು, ನಾವ್ ಹೇಳ್ತಾ ಇದೀವಲ್ಲ ಸರ್, ನಮ್ಮದೇ ನಮ್ಮದೇ ಸಂಸ್ಥೆ ಒಳಗಡೆ ಬಸ್ ತೆಗೆದುಕೊಳ್ಳಿ, ನಮ್ಮದೇ ಚಾಲಕರನ್ನ ನೇಮಕಾತಿ ಮಾಡ್ಕೊಳ್ಳಿ. ಇವತ್ತು ಹೊರಗಡೆ ಯಾರಿಗೆ ಯಾಕೆ ಸಬ್ಸಿಡಿ ನಲವತ್ತೈದು ಕೋಟಿ ಐವತ್ತು ಕೋಟಿ ಸಬ್ಸಿಡಿ ಕೊಡ್ತೀರಾ ನೀವು? ಆ ದುಡ್ಡನ್ನ ನಮ್ಮದೇ ಸಂಸ್ಥೆ ಚಾಲಕರಿಗೆ ಉಪಯೋಗಿಸಿ, ನಮ್ಮ ಸಂಸ್ಥೆಯಲ್ಲಿ ಇರ್ತಕ್ಕಂಥ ನುರಿತ ಚಾಲಕರನ್ನ ನೀವು ನೇಮಕಾತಿ ಮಾಡ್ಕೊಳ್ಳಿ, ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ನೌಕರರಿಗೆ ಕೆಲಸ ಕೊಡಿ ಅಂತಕ್ಕಂಥ ವಿಚಾರನ ನಾವು ಎಳೆ ಎಳೆ ಬಿಚ್ಚಿಡ್ತಾ ಇದೀವಿ. ಆದ್ರೆ
ಇದೆಲ್ಲೂ ಬಂದಿಲ್ಲ, ಇದೆಲ್ಲೂ ಚರ್ಚೆ ಆಗ್ತಾ ಇಲ್ಲ. ನಾವ್ ಇವತ್ತು ಇದನ್ನ ಆಳಕ್ಕಿಳಿದು ನೋಡಿದಾಗ, ಸಂಶೋಧನೆ ಮಾಡಿದಾಗ ನಮ್ಗೆ ಇದು ಗೊತ್ತಾಗ್ತದೆ.
ಇವತ್ತೊಂದು ಪ್ರೆಸ್ ಮೀಟ್ ಇವತ್ತೊಂದು ಪ್ರೆಸ್ ಮೀಟ್ ಇದೆ ಸರ್ ಇವತ್ತು.
ಎಲ್ಲಿ?
ಇದರಲ್ಲಿ ಪತ್ರಿಕಾಗೋಷ್ಠಿ, ಇದ್ರಲ್ಲಿ ಪ್ರೆಸ್ ಕ್ಲಬ್ ಅಲ್ಲಿ. ಅಲ್ಲೂ ಸಹ ನಾವೇನ್ ಈ ವಿಚಾರನ ಎತ್ಕೊಂಡಿದೀವಿ ಸರ್.
ಐನೂರ ಎಷ್ಟ್ ಗಂಟೆಗೆ ಎಷ್ಟ್ ಗಂಟೆಗೆ ಇದೆ ತಮ್ಮ ಪ್ರೆಸ್ ಮೀಟ್?
ಹನ್ನೆರಡು ಗಂಟೆಗೆ ಇದೆ ಸರ್.
ಹನ್ನೆರಡು ಗಂಟೆಗ? ಓಕೆ. ಹಾ ಹಾ
ಅಲ್ಲೂ ಸಹ ಐನೂರ ಐವತ್ತು ಜನ ನೇಮಕಾತಿ ಮಾಡ್ಕೊಳ್ಳಿ ಅಂತ ಇಟ್ಟಿದೀವಿ. ಯಾಕೆ ಅಂತಂದ್ರೆ ಇವತ್ತು ಖಾಸಗಿ ಚಾಲಕರನ್ನ ನೇಮಕಾತಿ ಮಾಡ್ಕೊಂಡು ತುಂಬಾ ದೊಡ್ಡ ಮಟ್ಟದಲ್ಲಿ ಆಕ್ಸಿಡೆಂಟ್ಗಳಾಗ್ತಾ ಇದೆ.
ಹೌದು, ನಿರಂತರವಾಗಿ ನಿರಂತರವಾಗಿ
ನಿರಂತರವಾಗಿ ಆಕ್ಸಿಡೆಂಟ್ ಆಗ್ತಾ ಇದೆ. ಎರಡನೇ ವಿಚಾರ ಏನು ಅಂತ ಅಂತಂದ್ರೆ, ಇವರು ಖಾಸಗಿ ಚಾಲಕರನ್ನ ನೇಮಕಾತಿ ಮಾಡ್ಕೊಳ್ಳೋ ವಿಚಾರನ ಸೆಂಟ್ರಲ್ ಗವರ್ಮೆಂಟ್ ಕಡೆ ಕೈ ತೋರಿಸ್ತಾರೆ, ಅವರು ಬದಲಾಯಿಸಬೇಕು ನಾವು ಅಂತಕ್ಕಂಥ. ನಾವು ಕುಮಾರಸ್ವಾಮಿ ಅವ್ರಿಗೂ ಸಹ ಮನವಿ ಮಾಡಿದೀವಿ, ಒಂದು ಟೈಮ್ ಅನ್ನ ಕೊಡಿ, ನಾವು ನಿಮ್ ಜೊತೆ ಒಂದು ನಿರಂತರವಾಗಿ ಒಂದು ಅರ್ಧ ಗಂಟೆ ಮಾತಾಡಬೇಕಾಗಿದೆ ಅಂತೇಳಿ.
ಕುಮಾರಸ್ವಾಮಿ ಏನ್ ಸಂಬಂಧ ಇದಕ್ಕೆ
ಸರ್? ಈಗ ಅವರು ಈಗ ಕೇಂದ್ರದಲ್ಲಿ ಪ್ರಭಾವಿ ಸಚಿವರಿಂದ ಇದು ನಿತಿನ್ ಗಡ್ಕರಿ ಲೆವೆಲ್ ಅಲ್ಲಿ ಸಮಸ್ಯೆ ಬಗೆಹರಿಬೇಕು ಅಂತಕ್ಕಂಥದ್ದು ರಾಮಲಿಂಗ ರೆಡ್ಡಿ ಹೇಳ್ತಕ್ಕಂಥದ್ದು.
ಕೇಂದ್ರ ಮಟ್ಟದಲ್ಲಿ ಏನು ಒಡಂಬಡಿಕೆ ಆಗಿದೆಯಲ್ಲ, ಏನು ಎಲೆಕ್ಟ್ರಿಕಲ್ ಬಸ್ಗಳು ಬರ್ತವೆ, ಆ ಬಸ್ಸಿಗೆ ಓನರ್ಶಿಪ್ ಹೊರಗಡೆಯವರು, ಚಾಲಕರು ಹೊರಗಡೆಯವರು, ನಿರ್ವಾಹಕರು ಮಾತ್ರ ನಮ್ಮವ್ರು ಇರ್ತಾರೆ. ಮೆಕ್ಯಾನಿಕ್
ಬಹಳ ಸರಳವಾಗಿದೆ ಸರ್, ಬಹಳ ಸರಳವಾಗಿದೆ ಜಗದೀಶ್ ಅವರೇ. ಓನರ್ಶಿಪ್ ಪ್ರೈವೇಟ್, ಡ್ರೈವರ್ಸ್ ಪ್ರೈವೇಟ್ ಅಂದ್ರೆ ಕೇಂದ್ರ ಸರ್ಕಾರದ ಹುನ್ನಾರ ಇದು. ಇದು ಈ ಬಿಎಂಟಿಸಿ ನ ಖಾಸಗೀಕರಣ ಮಾಡಬೇಕು ಅಂತ ಹೇಳಿ
ಸಂಪೂರ್ಣವಾಗಿ ಎಲ್ಲಾ ವರ್ಗದವರನ್ನು ಸೇರಿಸ್ಕೊಂಡಂಗೆ ನಾನು ಹೇಳ್ತಾ ಇದ್ದೀನಿ. ಕೇಂದ್ರ ಸರ್ಕಾರ ತೂಗು ತೂಗ್ತಾ ಐತೆ, ರಾಜ್ಯ ಸರ್ಕಾರ ಅದನ್ನ ದೊಡ್ಡ ಮಟ್ಟದಲ್ಲಿ ಅದನ್ನ ಸ್ವಾಗತ ಮಾಡ್ತಾ ಐತೆ.
ನಿದ್ರೆ ಮಾಡ್ತಾ ಇದ್ಯಾ?
ಇಬ್ರು ಒಂದೇ ಮುಖದ ಎರಡು ನಾಣ್ಯಗಳು ಸರ್. ಅದನ್ನ ಇವರು ತಿರಸ್ಕಾರ ಮಾಡ್ಬೋದಿತ್ತು. ನಾವೆಲ್ಲ ಬಸ್ ಈಗ ತಮಿಳ್ನಾಡು ಗೌರ್ಮೆಂಟ್ ಅಲ್ಲಿ ಬಸ್ಸನ್ನೇ ಖರೀದಿ ಮಾಡ್ತಾ ಇಲ್ಲ ಅವರು. ಕೇಂದ್ರ ಸರ್ಕಾರ ಕೊಟ್ಟಂತ ಬಸ್ಸನ್ನ ಖರೀದಿ ಮಾಡ್ದಲ್ಲ, ಅವರೇ ನೇರವಾಗಿ ಖರೀದಿ ಮಾಡಿ ಇದಕ್ಕೆ ತಗೋತಾ ಇದ್ದಾರೆ. ಡೀಸೆಲ್ ಬಸ್ಗಳನ್ನೇ ಖರೀದಿ ಮಾಡಿ ತಗೋತಾ ಇದ್ದಾರೆ.
ಅಲ್ಲ, ಈಗ ತಮಿಳುನಾಡು ಸರ್ಕಾರ ಸಾಕು, ಬೇರೆ ಬೇರೆ ಇಡೀ ಇಡೀ ದೇಶಕ್ಕೆ ಮಾದರಿ ಆಗಿದೆ. ಈಗ ಇದು ಕೂಡ ಮಾದರಿ ಆಗ್ಬೇಕಾಗತ್ತೆ ಹಂಗಾರೆ. ಈಗ
ಸರ್ ನಾವು ಅದನ್ನೇ ಸರ್ ಹೇಳ್ತಾ ಇರೋದು, ಮುಕ್ತವಾಗಿ ನಾವು ಸ್ವಾಗತ ಮಾಡ್ತಾ ಇದೀವಿ. ದಯಮಾಡಿ ನಿಮ್ಮಲ್ಲಿ ಇರ್ತಕ್ಕಂತ ರಾಜಕೀಯ ಚದುರಂಗದ ಆಟವನ್ನ ಬಿಡಿ, ಸ್ವಾಯತ್ತತೆ ಸಂಸ್ಥೆಯನ್ನು ಉಳಿಸಿ, ಕಾರ್ಮಿಕರನ್ನ ನೀವು ದಯಮಾಡಿ ಬಲಿ ಕೊಡಕ್ ಹೋಗ್ಬೇಡಿ ಅಂತಕ್ಕಂಥದ್ದು ನಮ್ಮ ಇದೆ. ಒಂದ್ ಲಕ್ಷದ ಹದಿನೈದು ಸಾವಿರ ಕುಟುಂಬಗಳಿದೆ ಕರ್ನಾಟಕ ರಾಜ್ಯದಲ್ಲಿ. ಕನ್ನಡಿಗರೇ ಕನ್ನಡಿಗರಿಗೆ ಕೆಲಸ ಕೊಡಿ. ನೀವು ಅನ್ಯ ಭಾಷಿಕರನ್ನ ತಂದು ಇಲ್ಲಿ ನೇಮಕಾತಿ ಮಾಡ್ಕೊಂಡಿದ್ದಾರೆ ಖಾಸಗಿ ಚಾಲಕರ ವಿಚಾರದಲ್ಲಿ.
ಖಾಸಗಿ ಖಾಸಗಿ ಚಾಲಕರು ಅನ್ಯ ಭಾಷಿಕರ?
ಹೌದು ಸರ್, ಕೇರಳದವರು ಇದ್ದಾರೆ, ತಮಿಳ್ನಾಡವ್ರು ಇದ್ದಾರೆ, ಮಹಾರಾಷ್ಟ್ರದವ್ರು ಇದ್ದಾರೆ, ಉತ್ತರ ಪ್ರದೇಶದವ್ರು ಇದ್ದಾರೆ, ಬಿಹಾರಿಗಳು ಇದ್ದಾರೆ, ಇವರೆಲ್ಲರೂ ಇದ್ದಾರೆ. ಆಯ್ತಾ? ಮತ್ತೆ ಅಲ್ಲಿ ಒಂದು ಎಜುಕೇಶನ್ ಸಿಸ್ಟಮ್ ಇಲ್ಲ. ಮತ್ತೆ ಅವರಿಗೆ ಟ್ರೈನಿಂಗ್ ಕೊಡ್ಬೇಕು ಮೂರ್ ತಿಂಗಳು ನಾಲ್ಕು ತಿಂಗಳು ಅಂತ ಹೇಳಿ ಮಾಡ್ಕೊಡ್ತಾ ಇಲ್ಲ. ಈಗ ಆಕ್ಸಿಡೆಂಟ್ ಗಳೆಲ್ಲ ಜಾಸ್ತಿ ಆದ್ಮೇಲೆ ಯಾವಾಗ ನ್ಯೂಸ್ ಅಲ್ಲೆಲ್ಲ ಅವೇರ್ನೆಸ್ ಕ್ರಿಯೇಟ್ ಆಯ್ತು, ಈಗ ನಮ್ಮದೇ ಸಂಸ್ಥೆ ಒಳಗಡೆ ಅವ್ರನ್ನ ಕರೆದು ತರಬೇತಿ ಕೊಡ್ತೀವಿ ಅಂತ ಶುರು ಮಾಡಿದ್ದಾರೆ ಹದಿನೈದನೇ ತಾರೀಕಿಂದ.
ಅಲ್ಲ ಸರ್, ಯಾರಿಗೆ ಅವ್ರಿಗೆ ಯಾಕೆ ತರಬೇತಿ ಕೊಡ್ತೀರಾ ನೀವು? ನೀವು ಫಸ್ಟ್ ನೀವು ಬಿ ಎಂ ಟಿ ಸಿ ಉಳಿಸೋದ್ ನೋಡ್ಬೇಕು ತಾನೆ ನೀವೀಗ.
ಸರ್ ನಾವು ಅದನ್ನ ಕೆಲಸ ಮಾಡ್ತಾ ಇದೀವಿ. ಅಧಿಕಾರಿಗಳೇ ದೊಡ್ಡ ಮಟ್ಟದಲ್ಲಿ ಮಿಂಗಲ್ ಆಗ್ಬಿಟ್ಟಾಗ ನಮ್ಮ ಆಕ್ಚುಲಿ ಏನಾಗಿದೆ, ಟ್ರೇಡ್ ಯೂನಿಯನ್ಗಳು ಏನಾಗಿದೆ
ಸರ್, ಸಾರಿ ಸಾರಿ ಬಸ್ ಓಡಿಸೋದು ಅಧಿಕಾರಿಗಳ, ಬಸ್ ಬಸ್ ಡ್ರೈವರ್ಸ್ ಇವರ ಸಿಬ್ಬಂದಿನ?
ಸರ್ ಸಿಬ್ಬಂದಿನೇ ಸರ್. ನಾನು ಹೇಳ್ತಾ ಇದೀನಲ್ಲ, ಇವತ್ತೇನಾಗಿದೆ, ಶಿಸ್ತು ಕ್ರಮಗಳು ತೆಗೆದುಕೊಳ್ತಕ್ಕಂಥದ್ದು, ಡಿಸ್ಮಿಸ್ ಮಾಡ್ತಕ್ಕಂಥದ್ದು, ಸಸ್ಪೆಂಡ್ ಮಾಡ್ತೀನಿ ಅಂತ ಮಾಡಿದಂತ ಸಂದರ್ಭದಲ್ಲಿ ಇರ್ತಕ್ಕಂಥ ಸಂಸ್ಥೆ ಎಂಪ್ಲಾಯ್ಗಳು ಏನ್ ಮಾಡ್ತಾರೆ, ಕೆಲಸದ ಅಭದ್ರತೆ ಕಾಡುತ್ತೆ. ನಮ್ಗೆ ಯಾಕೆ ಬೇಕಪ್ಪ, ನಮ್ಗೆ ಯಾರೊಬ್ರು ಮಾತಾಡ್ಕೊಳ್ಳಿ ಬಿಡಪ್ಪ ಅನ್ಬಿಟ್ಟು ಸುಮ್ನೆ ಆಗ್ತಾರೆ. ಈ ತರದನ್ನ ಸೃಷ್ಟಿ ಮಾಡಿದಾಗ ಯಾರಿಗೆ ಆಗ್ಲಿ ಭಯ ಬರುತ್ತೆ.
ಹ್ಮ್
ಹ್ಮ್ ಇದು ಆಗ್ತಾ ಇರ್ತಕ್ಕಂಥದ್ದು ಮೂಲ.
ಅಲ್ಲಲ್ಲ, ಈಗ ನೀವು ಅಭದ್ರತೆ ಪ್ರಶ್ನೆ ಹೇಳಿದ್ರಿ. ಈಗ ನೀವು ಇದು ಇದಕ್ಕೆ ನಿಮ್ಗೆ ಈಗ ಬಿ ಎಂ ಟಿ ಸಿ ಅನ್ನೋದೇ ಇಲ್ಲ ಅಂದ್ಮೇಲೆ ನಿಮ್ಗೆ ಭದ್ರತೆ ಎಲ್ಲಿ ಎಲ್ಲಿದೆ ಸರ್?
ಸರ್ ಅದೆಲ್ಲವೂ ಚರ್ಚೆಗಳಾಗಿದೆ.
ಹಾ,
ನಾವು ಇಲ್ಲಿ ಸಂಸ್ಥೆನೇ ಇಲ್ಲ ಅಂತಂದ್ರೆ ನಮ್ಗೆ ಭದ್ರತೆನೂ ಇಲ್ಲ, ಅಭದ್ರತೆನೂ ಇಲ್ಲ.
ಹೌದು, ಅಲ್ವಾ?
ಸಂಸ್ಥೆ ಫಸ್ಟ್ ಸಂಸ್ಥೆ ಉಳಿದ್ರೆ ಮಾತ್ರ ನಾವೆಲ್ಲರೂ ಸಹ ಉಳಿಯೋದಿಕ್ ಸಾಧ್ಯ. ಸಂಸ್ಥೆನೇ ಇಲ್ಲ ಅಂತ ಅಂತ ಅಂತಂದ್ರೆ ಏನು ಮಾಡೋದಿಕ್ ಸಾಧ್ಯ ಇಲ್ಲ. ಆದ್ರೆ ಈ ಸರ್ಕಾರ ಬಂದ್ಮೇಲೆ ಏನ್ ಮಾಡಿದೆ, ಸ್ವಲ್ಪ ನೇಮಕಾತಿನೂ ಮಾಡ್ಕೊಳ್ತಕ್ಕಂತ ಕೆಲಸವನ್ನ ಮಾಡ್ತು, ಆದ್ರೆ ಸಂಪೂರ್ಣವಾಗಿ ಕಣ್ಣೊರೆಸ್ತಕ್ಕಂತ ಕೆಲಸವನ್ನ ಮಾಡ್ಲಿಲ್ಲ. ಹಿಂದೆ ಬಿಜೆಪಿ ಸರ್ಕಾರ ಐದು ವರ್ಷ ಆಳದಂತ ಸಂದರ್ಭದಲ್ಲಿ ಒಂದೇ ಒಂದು ನೇಮಕಾತಿನೂ ಸಹ ಮಾಡ್ಕೊಂಡಿರ್ಲಿಲ್ಲ.
ಎಸ್, ಈ ಬಹಳ ಸ್ಪಷ್ಟವಾಗಿದೆ ಜಗದೀಶ್ ಸರ್. ಏನು ಅಂತಂದ್ರೆ ಈಗ ಕೇಂದ್ರ ಸರ್ಕಾರದ ಖಾಸಗೀಕರಣದ ಏನು ಅವ್ರ ನಮ್ಮ ಮೇಲೆ ಒಂದು ಅಸ್ತ್ರ ಬಳಸ್ತಾ ಇದಾರೆ. ಈ ಅಸ್ತ್ರನ ಇವರು ರಾಜ್ಯ ಸರ್ಕಾರದವರು ಕಣ್ಣು ಮುಚ್ಕೊಂಡು ಒಪ್ಕೋತಾ ಇದಾರೆ. ಯಾಕೆ ಒಪ್ಕೋತಾ ಇದಾರೆ ಪ್ರಶ್ನೆ ಇದು.
ಅದು ಅದು ನಮ್ಗೆ ನೇರವಾದ ಪ್ರಶ್ನೆ ಆಗಿರ್ತಕ್ಕಂಥದ್ದು.
ಹಾ,
ಹಿಂದೆ ಸರ್ಕಾರದ ನಿಯಮಾವಳಿಗಳು ಸರಿ ಇರ್ಲಿಲ್ಲ ಅಂತೇಳಿ ನಾವು ಹೊಸ ಸರ್ಕಾರವನ್ನು ತಂದಿದ್ದು.
ಹೌದು.
ಆ ಹೊಸ ಸರ್ಕಾರನು ಸಹ ಅದನ್ನೇ ಸ್ವಾಗತ ಮಾಡ್ತೀನಿ ಅಂತ ನಾವ್ ಯಾರ ಹತ್ರ ಹೋಗಿ ಹೇಳ್ಕೋಬೇಕು?
ಹಾ, ಆಗ ಡಬಲ್ ಇಂಜಿನ್ ಸರ್ಕಾರ ಇದ್ದಾಗ ಆದ ಪಾಲಿಸಿ ಇದು.
ಅದು ಹೌದು, ಟೂ ಹಂಡ್ರೆಡ್ ಪರ್ಸೆಂಟ್. ಈಗ ಏನಾಗಿದೆ, ಇದೇ ಸರ್ಕಾರ ಈ ಸರ್ಕಾರ ಬಂದು ನಮ್ಮ ಕಣ್ಣೀರನ್ನ ಒರೆಸುತ್ತೆ ಅಂತ ನಾವು ಅನ್ಕೊಂಡಿದ್ದು.
ಹಾ ಹಾ
ಇವರು ಇವ್ರದನ್ನೇ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದಾರೆ. ಅದು ನಾವ್ ಯಾರ ಹತ್ರ ಹೇಳ್ಬೇಕು ಅಷ್ಟನ್ನ?
ಆ, ಇದು ಈ ಸರ್ಕಾರ ಬಂದ್ ಎರಡೂವರೆ ವರ್ಷ ಆಯ್ತು ಸರ್. ನೀವು ಯಾಕೆ ಇದನ್ನ ಇವರಿಗೆ ನಾನ್ ಕೋಆಪರೇಷನ್? ಗಾಂಧಿಯ ತತ್ವ ಏನು ಅಂದ್ರೆ ಅಸಹಕಾರ ಚಳವಳಿ ಇದೆ. ಯಾಕೆ ಇಡೀ ದೇಶಕ್ಕೆ ಸ್ವಾತಂತ್ರ್ಯ ತಂದ್ಕೊಟ್ರು ಗಾಂಧಿ, ಅಸಹಕಾರ ಚಳವಳಿ, ನಾವು ಕೋಆಪರೇಟ್ ಮಾಡಲ್ಲ ಅಂತ ಹೇಳಿ. ಸೊ ನೀವ್ ಯಾಕೆ ಕೋಆಪರೇಟ್ ಅವ್ರಿಗೆ ಮಾಡ್ತಾ ಕೂತೀರಾ ಖಾಸಗೀಕರಣಕ್ಕೆ ನೀವು?
ಸರ್, ಖಾಸಗೀಕರಣದಕ್ಕೆ ನಾವು ಯಾರು ಸಹ ಕೋಆಪರೇಟ್ ಮಾಡ್ತಾ ಇಲ್ಲ. ಹಲವಾರು ಬರ ರೀತಿ ಪ್ರತಿಭಟನೆಗಳನ್ನು ಮಾಡಿದೀವಿ.
ಹಾ
ಆದ್ರೆ ಇದ್ಯಾವುದಕ್ಕೂ ಸಹ ಸರ್ಕಾರ ನಾವು ಪ್ರತಿಭಟನೆ ಮಾಡಿದಂತ ಸಂದರ್ಭದಲ್ಲಿ ಇರಿ ಇರಿ ಅಂತಕ್ಕಂಥ ವಿಚಾರವನ್ನು ಹೇಳಿ ಅಲ್ಲಿಂದ ಇಲ್ಲಿವರೆಗೂ ಸಹ ಬಿಎಂಟಿಸಿ ನಲ್ಲಿ ಇವತ್ತು ಒಂದೂವರೆ ಸಾವಿರ ಬಸ್ಗಳಿದೆ, ಎಲೆಕ್ಟ್ರಿಕಲ್ ಬಸ್ಗಳು.
ಹಾ ಹಾ ಹ್ಮ್
ಆ ಎಲೆಕ್ಟ್ರಿಕಲ್ ಬಸ್ಗಳು ಸಹ ಸುಸ್ಥಿತಿನಲ್ಲಿ ನಡ್ಸೋದಿಕ್ ಆಗ್ತಾ ಇಲ್ಲ ಅವ್ರ ಕೈಲಿ. ದಿನ ಬೆಳಿಗ್ಗೆ ಅದು ವಾರಕ್ಕೆ ಹದಿನೈದು ದಿನಕ್ಕೆ ಮುಷ್ಕರಗಳಾಗುತ್ತೆ.
ಹಾ
ಅವ್ರು ಸಂಬಳಗಳು ಕೊಡ್ತಾ ಇಲ್ಲ, ಏಜೆನ್ಸಿಗಳು ತಿಂಡಿ ತೆಗ್ತಾ ಇದಾರೆ.
ಅಲ್ಲ, ನಿಮ್ಗೆ ಗೊತ್ತಿದ್ದೀರಾ ನಿಮ್ಗೆ ಅದು ಇಡೀ ಬಿ ಎಂ ಟಿ ಸಿ ತರನೇ ಅವರು ಖಾಸಗಿ ರೆಪ್ಲಿಕಾ ಮಾಡ್ಕೊಂಡು ಎಲ್ಲವನ್ನೂ ಬಿ ಎಂ ಟಿ ಸಿ ತರನೇ ವ್ಯವಸ್ಥೆ ಮಾಡ್ಕೊಂಡು ನಡೆಸ್ತಾ ಇದ್ದಾರೆ. ತಮ್ಗೆ ಗೊತ್ತಿದೆಯಾ ಅದು? ಮಾಹಿತಿ ಇದೆಯಾ?
ಸರ್, ಟೂ ಹಂಡ್ರೆಡ್ ಪರ್ಸೆಂಟ್ ಮಾಹಿತಿ ಇದೆ ಸರ್. ಮಾಹಿತಿ ಇಲ್ಲದೆ ನಾವು ಇಲ್ಲ.
ಹಾ
ಏನಾಗಿದೆ ಈಗ ಸಾರಿಗೆ ಸಚಿವರು ಯಾವ್ದಕ್ಕೂ ಉತ್ತರ ಕೊಡಲ್ಲ.
ಹಾ
ಏನಾದ್ರೂ ಜಾಸ್ತಿ ನಾವೆಲ್ಲ ಪೋಸ್ಟ್ ಮಾಡ್ತೀವಿ ಅಂದ್ರೆ ಕೇಂದ್ರ ಸರ್ಕಾರದ ಕಡೆ ಬೊಟ್ ಮಾಡಿ ತೋರಿಸ್ತಾ ಇದು ನಮ್ದಲ್ಲಪ್ಪ, ಅವ್ರದ್ದು ಅವ್ರ ಹತ್ರ ಕೇಳ್ಕೊಳ್ಳಿ ಅಂದ್ಬಿಟ್ಟು ಜಾರ್ಕೋತಾರೆ. ಸರಿ
ಅವ್ರ ಏನ ಅಲ್ಲ ಅಲ್ಲ ಅವ್ರ ಕಡೆ ಕೈ ತೋರಿಸ್ತಾರೆ ಸರ್. ಈಗ ಅವ್ರು ಎಲ್ಲಿ ಬೇರೆ ಕಡೆ ಇದ್ದಾರಾ? ಎಲ್ಲಿ ಎಲ್ಲಿ ನಿಮ್ ಬಿ ಎಂ ಟಿ ಸಿ ಒಳಗಡೆನೆ ಆಪರೇಟ್ ಮಾಡ್ತಾ ಇದಾರಲ್ಲ ಅವರು?
ಸರ್, ಅದು ಒಡಂಬಡಿಕೆ ಆಗಿದೆ ಸರ್.
ಹಾ
ಈಗ ಹಿಂದೆ ಅಮಾನತ್ತು ಇವೆಲ್ಲ ಗಾಡಿಗಳಿದ್ದಾಗ ಅದು ಬೇರೆ ರೀತಿ ಇತ್ತು ಒಡಂಬಡಿಕೆ.
ಹೌದು.
ಇವತ್ತೇನಾಗಿದೆ, ಒಡಂಬಡಿಕೆ ಆಗಿದೆ.
ಹಾ
ಸಂಸ್ಥೆಯಲ್ಲಿ ಇರ್ತಕ್ಕಂಥ ಜಾಗವನ್ನೇ ಕೊಡ್ಬೇಕು ಎಲೆಕ್ಟ್ರಿಕಲ್ ಬಸ್ಸಿಗೆ. ಅರ್ಥ ಮಾಡ್ಕೊಳ್ಳಿ, ಸಂಸ್ಥೆ ಜಾಗ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಜಾಗವನ್ನೇ ಕೊಡ್ಬೇಕು ಅವರಿಗೆ.
ಏನೇನು?
ಹಲೋ, ನಮ್ಮ ನಮ್ಮ ಡಿಪೋದೊಳಗಡೆನೆ ಅವಕಾಶ ಕೊಡ್ಬೇಕು ಅವರಿಗೆ.
ಹಾ ಅಂದ್ರೆ ಹಾ ಅದೇ ಎಸ್. ಸೊ ಈ ಈ ಒಡಂಬಡಿಕೆನ ರದ್ದು ಮಾಡೋವರೆಗೂ ನಿಮ್ಗೆ ಈ ಸಮಸ್ಯೆ ಸಾಲ್ವ್ ಆಗಲ್ಲ ಅಲ್ವಾ?
ಹೌದು ಸರ್, ಅದು ಹೌದು ಹೌದು.
ಹ್ಮ್ ಈ ಒಡಂಬಡಿಕೆ ರದ್ದು ಮಾಡೋದಕ್ಕೆ ಅಂತ ನೀವು ಡಿಮ್ಯಾಂಡ್ ಇಟ್ಟು ಪ್ರತಿಭಟನೆ ಮಾಡಿದರೆ ಯಾವತ್ತಾದ್ರೂ
ಎರಡರಿಂದ ನಾಲ್ಕು ಬಾರಿ ಪ್ರತಿಭಟನೆ ಆಗಿದೆ ಫ್ರೀಡಂ ಪಾರ್ಕ್ ಅಲ್ಲಿ.
ಈ ಒಡಂಬಡಿಕೆ?
ಇಪ್ಪತ್ತ ಇಪ್ಪ ಇಪ್ಪತ್ತೊಂದರಲ್ಲೂ ಸಹ ಆಯ್ತು, ಇಪ್ಪತ್ತೆರಡರಲ್ಲೂ ಆಯ್ತು.
ಹಾ
ಆಯ್ತಾ, ಇವೆಲ್ಲ ವಿಚಾರವನ್ನು ಎಲ್ಲಾ ಸಂಘಟನೆಗಳು ಸೇರಿ ಒಕ್ಕೊರಲಾಗಿ
ಡಬಲ್ ಇಂಜಿನ್ ಸರ್ಕಾರ ಇದ್ದಾಗ ಆಯ್ತು. ಇದೆ ಕಾಂಗ್ರೆಸ್ ಸರ್ಕಾರ ಬಂದಾಗ ಏನ ಮಾಡಿದೀರಾ?
ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಒಂದ್ ಬಾರಿ ಆಗಿದೆ. ನಾವು ಅದನ್ನ ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದಂತವ್ರು ಇವತ್ತುವರೆಗೂ ಸಹ ಪರಿಶೀಲನೆಯಲ್ಲೇ ಇದ್ದಾರೆ.
ಹಾ ಆ ತೇಜಸ್ವಿ ಸೂರ್ಯ ಅನ್ನೋರು ಆ ಖಾಸಗೀಕರಣ ರಾಯಭಾರಿ ತರ ಓಡಾಡ್ತಾ ಇದ್ದಾರೆ.
ಈಗ ಅವ್ರಿಗೂ ಈ ಬಿ ಎಂ ಟಿ ಸಿ ವಿಚಾರಕ್ಕೂ ಒಂದಕ್ಕೊಂದೂ ಎಳೆನೇ ಇಲ್ಲ.
ಹಾ
ಆದ್ರೆ ಅವರು ತಮ್ಮ ಅಸ್ತಿತ್ವಕ್ಕೋಸ್ಕರ ಈಗ ಮೋಹನ್ ದಾಸ್ ಪೈಗಳು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಅರ್ಥ ಮಾಡ್ಕೊಳ್ಳಿ.
ಹಾ ಅವರು ಆ ಸಭೆಯಲ್ಲಿ ಅವರು ಇದ್ದಾರಲ್ಲಿ.
ಮೋಹನ್ ದಾಸ್ ಪೈ ಅಲ್ಲಲ್ಲ sir, Mohan Das Pai is a ಒಬ್ಬ business ಉದ್ಯಮಿ ಉದ್ಯಮಿ ಆತ ಉದ್ಯಮ ಮಾಡೋದಕ್ಕೋಸ್ಕರ ಬೆಂಗಳೂರಿಗೆ ಬಂದಿರತಕ್ಕಂತ ಒಬ್ಬ ಉದ್ಯಮಿ.
ಹಾ business Mann business Mann ಹಾ ಹಾ ಹ್ಮ್
ಇವತ್ತೇನು ದೊಡ್ಡ ದೊಡ್ಡ ಉದ್ಯಮಿಗಳಿದ್ದಾರೆ, ಅವ್ರ ಸಾಲಿನಲ್ಲಿ ಇವರು ಒಬ್ರು.
ಹಾ
ಇವರು ಏಕಾಏಕಿ ಖಾಸಗೀಕರಣ ಮಾಡಿ ಮತ್ತೊಂದು ಮಾಡಿ ಅಂತ ಅಂತಂದ್ರೆ ಇವರೆಲ್ಲ ಖಾಸಗೀಕರಣದ ರಾಯಭಾರಿಗಳಾಗಿ ನಿಂತಿದ್ದಾರೆ.
ಹಾ ಎಸ್ ಒಂದು ಒಂದು ಪ್ರಶ್ನೆ,
ಯಾಕೆ
ಎಂತಾರ ಮೋಹನ್ ದಾಸ್ ಪೈ ಎಷ್ಟು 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 ಜನ ಸರ್?
ಸರ್, ಮೋಹನ್ ದಾಸ್ ಪೈನ್ ಅಂತವ್ರು
ಎಷ್ಟು ಜನ ಈಗ ಪ್ರಶ್ನೆ ಮಾಡ್ತಾರೆ? ಖಾಸಗೀಕರಣ ಪೆಡ್ಲಿಂಗ್ ಮಾಡ್ತಾರೋ ಖಾಸಗೀಕರಣ ಮೋಹನ್ ದಾಸ್ ಪೈ ಒಬ್ರೆ.
ಮೋಹನ್ ದಾಸ್ ಪೈ ಒಬ್ರು, ಸಂಸದ ಸೂರಜ್ ಇದು ತೇಜಸ್ವಿ ಸೂರ್ಯ.
ಒಬ್ರೆ, ಒಬ್ರೆ. ಇಬ್ರು ಹಾ, ಇಬ್ರು ಇಬ್ರು ಅಂತ ಇಟ್ಕೊಳ್ಳಿ. ಇಬ್ರು, ಒಂದ್ ನಿಮಿಷ ಒಂದ್ ನಿಮಿಷ, ನನ್ನ ಪ್ರಶ್ನೆ ಇದೆ ಕೇಳಿಸ್ಕೊಳ್ಳಿ. ಇಬ್ರು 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 ಖಾಸಗೀಕರಣ ಪೆಡ್ಲಿಂಗ್ ಮಾಡ್ತಾ ಇದಾರೆ.
ಹ್ಮ್
ಬಿಎಂಟಿಸಿ ಮತ್ತು K S R T C ಇರ್ತಕ್ಕಂತ ನೌಕರರು ಎಷ್ಟು ಜನ ಇದ್ದಾರೆ ಸರ್?
ಹ್ಮ್. ಒಂದು ಲಕ್ಷದ ಹತ್ತು ಸಾವಿರ ಕುಟುಂಬಗಳಿದೆ ಸರ್ ಇಲ್ಲಿ.
ಲಕ್ಷದ ಅರವ ಎಷ್ಟು?
ಹತ್ತು ಹತ್ತು ಸಾವಿರ ಕುಟುಂಬಗಳು.
ಹತ್ತು ಸಾವಿರ ಕುಟುಂಬಗಳು, ಲಕ್ಷದ ಅರವತ್ತು ಸಾವಿರ ಕುಟುಂಬಗಳು. ಆ, ನಾಳೆ ಇವರಿಬ್ಬರನ್ನ ಕುತ್ಕೊಂಡು ನೀವು ಅವ್ರಿಗೆ ನೀವು ಖಾಸಗಿ ನಮ್ಮನ್ನ ನಮ್ ಜೀವನನ ಯಾಕೆ ಬಲಿ ಹಾಕ್ತಾ ಇದ್ದೀರಾ, ಸರ್ಕಾರಿ ವ್ಯವಸ್ಥೆನ ನೀವು ಯಾಕೆ ಖಾಸಗೀಕರಣ ಮಾಡ್ತಾ ಇದೀರಿ ಅಂತ ಅವರಿಬ್ಬರನ್ನ ಕೇಳುವಂತ ಒಂದು ಆ, ಒಂದು ಚಳುವಳಿ ಯಾಕೆ ನಿ- ಇದುವರೆಗೂ ನಿರ್ಮಾಣ ಆಗಿಲ್ಲ?
ಸರ್, ಟೂ ಹಂಡ್ರೆಡ್ ಪರ್ಸೆಂಟ್ ಅದನ್ನ ಮಾಡೇ ಮಾಡ್ತೀವಿ.
ಹಾ
ಯಾಕೆಂತ ಅಂತಂದ್ರೆ ಈ ವಿಚಾರದಲ್ಲಿ ನಾವು ರಾಜಿ ಇಲ್ಲ.
ಹಾ ಹಾ
ಯಾರು ತೇಜಸ್ವಿ ಸೂರ್ಯ ಆಗಿರ್ಬೋದು, ಇವತ್ತು ಮೋಹನ್ ದಾಸ್ ಪೈ ಆಗಿರ್ಬೋದು, ಸಾರಿಗೆ ವಿಚಾರದಲ್ಲಿ ಖಾಸಗೀಕರಣ ಮಾಡೋದಕ್ಕೆ
ಹಾ ಮತ್ತೆ ಇವರಿಬ್ಬರು ಅಬ್ಬರಿಸ್ತಾ ಇದ್ರು, ಇದುವರೆಗೂ ಬಾಯಿ ಬಿಡದ ಸಾರಿಗೆ ಸಚಿವರಿಗೂ ಕೂಡ ಕೇಳಬೇಕಾಗತ್ತೆ ಪ್ರಶ್ನೆನ.
ಸರ್, ನಾವ್ ಏನ್ ಹೇಳ್ತಿದೀವಿ, ಸರ್ಕಾರ ಧ್ವನಿ ಆಗ್ಬೇಕು ಸರ್. ಈಗ ನಾವು ಟ್ರೇಡ್ ಯೂನಿಯನ್ಗಳು ನಮ್ಮ ಇತಿಮಿತಿ ಒಳಗಡೆ ನಾವೇನ್ ಕೇಳ್ಬೇಕೋ ಕೇಳ್ತಾ ಬರ್ತಾ ಇದೀವಿ ಸರ್.
ಹಾ ಹಾ
ನಾವ್ ಎಂದೂ ಸಹ ಕೈ ಕಟ್ ಕೂತಿಲ್ಲ.
ಹಾ
ಆದ್ರೆ ಈ ಸರ್ಕಾರ ಯಾರ ವಿರುದ್ಧ ಮಾತಾಡ್ಬೇಕಾಗಿದೆ ಅವ್ರ ವಿರುದ್ಧ ಧ್ವನಿ ಎತ್ತುತ್ತಾ ಇಲ್ಲ, ಅದು ನಮಗ್ ಬಂದಿರತಕ್ಕಂಥ
ಇಲ್ಲ ಸರ್ ಸರ್ ಸರ್ಕಾರ ಅವರು ಎತ್ತರ ಬಿಡ್ತಾರೋ, ಯಾಕೆಂದ್ರೆ ಇದು ಸರ್ಕಾರಗಳು ಅವ್ರ ಒಡಂಬಡಿಕೆ ಆಗಿದೆ. ಆದ್ರೆ ಒಡಂಬಡಿಕೆ ನೌಕರರ ಜೊತೆ ಆಗಿಲ್ಲ. ನೌಕರರ ಭವಿಷ್ಯ ಇದೆ, ನೌಕರರ ಇದೆ, ಸಂಸ್ಥೆಯ ಭವಿಷ್ಯ ಇದೆ ಇಲ್ಲಿ.
ಟೂ ಹಂಡ್ರೆಡ್ ಪರ್ಸೆಂಟ್ ನಾವು ಈ ವಿಚಾರವಾಗಿ ಧ್ವನಿ ಹಾಕ್ತೀವಿ ಸರ್. ನಾವು ಅವಾಗ ಅವಾಗ ಕೆಲವೊಂದು ಚಾನಲ್ಗಳಲ್ಲಿ ಈ ವಿಚಾರಗಳನ್ನ ಮಾತಾಡ್ತಾನೆ.
ಹಾ. ಎಲ್ಲೂ ಬಂದಿಲ್ಲ, ನಾನು ನೋಡಿಲ್ಲ. ಅದಕ್ಕೆ ನಾನು ಇಷ್ಟೊಂದು ನಿಮ್ಗೆ ಸುದೀರ್ಘವಾಗಿ ಮಾತಾಡ್ಸ್ತಾ ಇದ್ದೀನಿ ನಿಮ್ಮನ್ನ.
ಪರ್ಸೆಂಟ್ ಸರ್, ನಾಳೆ ಇದ್ರ ಬಗ್ಗೆ ಒಂದು ವಿಡಿಯೋ ಡೆಬಿಟ್ ಹಾಕೋಣ ಸರ್.
ಹಾ, ಓಕೆ, ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ನಂಗೆ ಫೋನ್ ಮಾಡಿ ನೀವು ಪ್ರೆಸ್ ಮೀಟ್ ಆದ್ಮೇಲೆ. ಹಾ, ನಮಸ್ತೆ ನಮಸ್ತೆ, thank you.
ಓಕೆ ಸರ್.
Channel ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.